ಉಳಿದ ಅನ್ನದಿಂದ ರುಚಿಯಾದ ಎಗ್ ಪುಲಾವ್ ಹೇಗೆ ಮಾಡೋದು ಅಂತೇಳಿ ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ರಾತ್ರಿ ಉಳಿದ ಅನ್ನ ಎಷ್ಟಿದೆ. ಹಾಗೆ ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನೀರುಳ್ಳಿಯನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ತುಂಬ ಕೆಂಪಗಾಗುವ ತನಕ ಫ್ರೈ ಮಾಡಬೇಕು ಅಂತ ಏನಿಲ್ಲ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಮತ್ತು ಟೊಮೆಟೊವನ್ನು ಕೂಡ ಹಾಕಲಿಕ್ಕಿದೆ. ಹಾಗೆ ಇದನ್ನು ಇವಾಗ ಇಲ್ಲಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಈ ಥರ ಫ್ರೈ ಆದರೆ ಸಾಕು. ಅದು ಫ್ರೈ ಆದಮೇಲೆ ಇಲ್ಲಿ ನಾನು ಎರಡು ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಅದನ್ನು ಕೂಡ ಹಾಗೆ ಜಾಸ್ತಿ ಫ್ರೈ ಮಾಡಬೇಕು ಅಂತ ಇಲ್ಲ, ಸ್ವಲ್ಪ ಸಾಫ್ಟ್ ಆಗುವ ತನಕ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಬೇಕಾದಷ್ಟು ಉಪ್ಪು, ಅರಸಿನ ಹುಡಿ, ಹಾಗೆಯೇ ಮ್ಯಾಗಿ ಮಸಾಲವನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ಸಣ್ಣ ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕಾಗ್ತದೆ. ಅದನ್ನೆಲ್ಲ ಹಾಕಿ ಆದಮೇಲೆ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಒಂದು ನಾಲ್ಕು ಮೊಟ್ಟೆಯನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮೊಟ್ಟೆ ದೊಡ್ಡ ದೊಡ್ಡ ತುಂಡಾಗಿ ಉಳಿಬಾರ್ದು, ಸಣ್ಣ ಸಣ್ಣದಾಗಿ ಅದು ಬುರ್ಜಿ ಥರ ಆಗಬೇಕು. ಹಾಗೆ ಇಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಬುರ್ಜಿ ರೆಡಿ ಆಯಿತು. ಆಮೇಲೆ ಇದಕ್ಕೆ ಟೊಮೆಟೊ ಕೆಚಪ್ಪನ್ನು ಹಾಕ್ತೇನೆ. ಟೊಮೆಟೊ ಕೆಚಪ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ನಾನೀಗ ಇಲ್ಲಿ ಅನ್ನವನ್ನು ಹಾಕಿ ಚೆನ್ನಾಗಿ ಬಿಸಿಯಾಗುವ ತನಕ ಚೆನ್ನಾಗಿ ನಾವು ತಿರುಗಿಸ್ತಾನೇ ಇರಬೇಕು. ಎಷ್ಟು ಚೆನ್ನಾಗಿ ತಿರುಗಿಸಿಕೊಂಡ್ರು ನೋಡಿ ತಳಭಾಗದಲ್ಲಿ ಹಿಡಿಯಿತು. ಮೊಟ್ಟೆ ಅಲ್ವಾ, ಬೇಗನೆ ಹಿಡೀತದೆ. ಇವಾಗ ರುಚಿಯಾದ ಎಗ್ ಪುಲಾವ್ ರೆಡಿ ಆಯಿತು. ಹಾಗೆಯೇ ಅದನ್ನು ಇವಾಗ ಸರ್ವ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದರ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. Thank you.